ಮಗ, ಎಲ್ಲ ನಿನ್ ಗಂಡ ಬರ್ನಿಲ್ವಾ? ಅಯ್ಯೋ ಅಕ್ಕ, ಅವರು ಅದೇನೋ ಸ್ವಲ್ಪ ಕೆಲಸ ಅದೇ ಬರ್ತೀನಿ ಅಂದ್ಬಿಟ್ಟು ಬಿಟ್ಟು ಹೋದ್ರು ಕನಕ. ಎಲ್ಗೋಯ್ತು? ತರಕಾರಿ ಮೂಟೆ ತಕ ಬರ್ತೀನಿ ಅಂದ್ಬಿಟ್ಟು ಹೋದ್ರು ಕನಕ. ಹೋಗಾಗ ಬರ್ತೀನಿ ಅಂದ್ಬಿಟ್ಟು. ನಡಿಯವ ನಡಿ, ಕಾಫಿ ಗೀಫಿ ಕುಡಿವೆ. ಅಯ್ಯೋ ಇಲ್ಲಕ್ಕ, ಸುಮ್ಕಿರಕ್ಕ. ಅವ್ರು ಬಂದಿಲ್ವಾ ಸೂರ್ಯಚಂದ್ರ ಇರ್ತಿರು? ಅಯ್ಯೋ ಇಲ್ಲ ಕಣ್ ಮಗ, ಬಂದೇ ಇಲ್ಲ ಅವರು, ಬಂದಿಲ್ಲ ಅವರು. ಯಾಕೆ ಬಂದಿಲ್ಲ? ಅಯ್ಯೋ ಸುಮ್ಮನೆ ಕಣ್ ಮಗ, ನಾವು ಹೋಯ್ತೀವಲ್ಲ ಮನೆಗೆ, ಇರಕ್ಕಿಲ್ವಕ್ಕ ಇಲ್ಲಿ? ಅಯ್ಯೋ ಇಲ್ಲಿ ಏನಿದ್ಯೆ ಮಗ, ಸುಮ್ ತೆಗ್ದಿವಿ, ಅವ್ರನ್ನೇ ಕಳಿಸ್ತೀವಿ, ಸೂರ್ಯಚಂದ್ರ ಅವ್ರು ಹೇಳ್ತೀರಾ ನೀವು? ಅಯ್ಯೋ ಹ್ಞೂ, ಇಲ್ಲಿರಕ್ಕದ ಮಗ, ಇರಕ್ಕಾಯ್ತಿಲ್ಲ ಕಣ ನನಗಂತೂ. ಅಯ್ಯಪ್ಪ, ಒಂಥರ ನಾವು ಒಳ್ಳೆ ಪಾಠ ಬಿಟ್ಟಿಮೇಲೆ ಇಲ್ಲಿ ಇರಕ್ಕೆ ಒಂಥರ ಬೇಜಾರಾಯ್ತದೆ. ಸೂರ್ಯಚಂದ್ರನಿಗೋಸ್ಕರ ತಗೊಂಡಿರೋದು ಅವರೇ ಇರ್ಲಾಕು. ಸರಿ ಕನಕ, ಇನ್ನೇನು ಸಮಾಚಾರ? ಏನು ಇಲ್ಲ ಕಣ್ ಮಗ, ಏನು ಇಲ್ಲ. ಎಲ್ಲಾನು ಹೇಳ್ಬೇಕು ನೀನೇ. ಏನ್ ಹೇಳದ್ ನಾನು? ಒಂಚೂರು ಕಾಪಿನಾರು ಕಾಯಿಸ್ತೀನಿ ತಾಡು. ಅಯ್ಯೋ, ಬೇಡ ಕನಕ. ಅಂತಾನೆ ಸುಬ್ಬಣ್ಣ ಕೆಂಪಕ್ಕನಿಗೆಲ್ಲ ಫೋನ್ ಮಾಡಿದ್ದ? ಇಲ್ಲ ಇಲ್ಲ, ಮಾಡಕ್ ಹೋಗ್ಲಿಲ್ಲ. ಅಲ್ಲ ಕನಕ, ಇದಕ್ಕೆ ಗಾಡಿ ನೀನು ಎಸದಕ್ಕ ಜಯಣ್ಣನ ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಹಿಂಗೆ ಆಡೋ ಸ್ವಲ್ಪ ಬಂದದಕ್ಕ. ಪಾಪ ಕೆಂಪಕ್ಕನುವೆ ಸುಬ್ಬಣ್ಣುವೆ ಅಷ್ಟು ಚೆನ್ನಾಗಿ ನೀನು ಅಷ್ಟು ಆಸೆ ಮಾಡ್ತಾರೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಕ್ಕ ನೀನು? ಅಯ್ಯೋ ಯಾವ ಆಸೆನೂ ಇಲ್ಲ, ಏನೂ ಇಲ್ಲ, ಸುಮ್ಕಿರು. ನಾವೇನು ಏನು ಹೇಳೋದು, ಅದು ಒಂದು ಸುದ್ದಿ ಅಂತ ಹೇಳಿಯ. ಏನ್ರಿ ಹೇಳಕ್ ಹೋದ್ರೆ ಏನು ಇವಳೆ ಸರಿಯ ಮನೆ ತಗೊಂಡಿರೋಳು ಅಂತಾರೆ. ಅದೇ ಕಂಗಂದರಕ ಬರೀ ನೀನು ತಪ್ಪು ತಪ್ಪನೆ ತಿಳ್ಕತಿ. ಯಾಕನ್ನ ಎಸದಕ್ಕ ಯಾರ್ಯಾದ್ರು ಖುಷಿ ಪಡ್ತಾರೆ ಹೊರ್ತು ಹೊಟ್ಟೆ ಉರಿ ಮಾಡಾರ? ಇಲ್ಲ ಬೇಜಾರು ಮಾಡ್ಕೊಂಡವ್ರು ಯಾಕೆ ಹೇಳೋದಪ್ಪ ಅಂತ ಖುಷಿ ಪಡ್ತಾರ ತಾನೆ. ನಾ ಸುಮ್ಮನೆ ಅದೇ ಕಣ್ ಮಗ, ಯಾವಾಗಾರ ಹಬ್ಬ ಹುಣ್ಮೆ ಕರಿತೀವಲ್ಲ ಬರ್ತಾರಾಕು. ಈಗೇನು ಕೆಲಸ ಇಲ್ಲಿ? ಏನು ಬಂದ್ರೆ ಅದು ಇದು ಅಂತ ಎಲ್ಲ ನಂಬರ್ಸ್ಕೋಬೇಕು. ನಾವೇ ಸಾಲ ಬೇರೆ ಆಗ್ವಿ ಕಣ್ ಮಗ. ಯಾವ ನಂಟ್ರು ನಾಲ್ವರ್ನು ಹೊಸ ದಿವಸ ಯಾರನ್ನೂ ಹತ್ರಕ್ಕೆ ಸೇರ್ಸೋದು ಬೇಡ ಅನ್ಸ್ಬಿಟ್ಟದೆ. ಅದಕ್ಕಕ್ಕ ಅದಕ್ಕೆ ಹಂಗಂದೆ ನೀನು ಸಾಲ್ವೋ ಸೋಲ್ವೋ ಹಂಗ ಅನ್ಕೊಂಡು ನಂಟ್ರು ನಾಲ್ವರು ಬರಬೇಡಿ ಅಂತ ಬಾಯ್ಬಿಟ್ಟು ಹೇಳಕ್ಕದ. ಹಂಗ ನಾವು ಬಂದ್ರು ಹಂಗೆ ಅನ್ಕತೀಯ ನೀನು? ಅಯ್ಯೋ ಹಂಗಲ್ಲ ಕಣ್ ಮಗ, ತಪ್ಪು ತಿಳ್ಕೊಬೇಡ. ಈಗ ಈಗ ಎಲ್ರಿಗೂ ನಂಟ್ರು ನಾಲ್ವರ್ಗೆ ಹೇಳಿದ್ರೆ ಏನು ಜನಗಳು ಬರ್ತಾರೆ. ಅವ್ರಿಗೆ ಅಚ್ಚುಕಟ್ಟಾಗಿ ಮಾಡಿಕ್ನಿಲ್ಲ ಅಂದರೆ ಇಂಥ ಇಲ್ಲಿಗೆ ಹೋಗಿದ ಮಾಡಿಕ್ನಿಲ್ಲ ಬಿಟ್ಟಿಲ್ಲ ಅಂತಾರೆ. ಸಾಲ ಬಿಟ್ಟಿವಿ ಕಣ್ಮಗ ನಾವೇ. ಅಯ್ಯೋ ನಾವು ಮನೆ ತಕೊಬಿಟ್ಟು ಹೊಸಿ ಚಿತ್ರ ಹಿಂಸೆ ಆಗಿಲ್ಲ ನಮಗೆ. ಯಾಕಕ್ಕ ಏನಾಯ್ತು? ಇನ್ನೂ 10 ಲಕ್ಷ ಕಟ್ಟಬೇಕು ಕಣ್ಮಗ. ಒಡವೆ ವಸ್ತ್ರ ಏನೂ ಎಲ್ಲನೂ ಅಡ ಮಡ್ಗಿವಿ. ಆದ್ರೂ 10 ಲಕ್ಷ ಸಟ್ಟಾಯ್ತು ಎಲ್ಲ ದುಡ್ಡು. ಭಾಳ ಹಿಂಸೆ ಆಗೋಗದೆ ಕಣ್ಮಗ. ಮತ್ತೆ ಹಿಂಸೆ ಆಗಿದ್ರೆ ಯಾರ ಕೇಳುವೆ? ಅಲ್ಲ ಕಣ್ ಪದ್ಮ, ನಾನು ಯಾರನ್ನವ ಕೇಳನೆ? ನಾನು ಯಾರು ಕೇಳನೆ ಹೇಳು ಮತ್ತೆ? ಯಾರು ಕೊಟ್ಟರು? ನಿಮ್ಮ ಜಯಣ್ಣು ಕೇಳಿ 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 ಸುಸ್ತಾಗದೆ ಕಣ್ಮಗ. ಎಲ್ಲೂ 1 ರೂಪಾಯಿ ಹುಡ್ತಾ ಇಲ್ಲ, ತಲೆ ಕೆಟ್ಟದಂಗಾಗದೆ ಕಣ ಪದ್ಮ. ಅಲ್ಲ ಕನಕ, ಹಾಸಿಗೆ ಕಾಲು ಚಾಚ್ಬೇಕು ಕನಕ. ಅದಕ್ಕೆ ನೀವು ಇಷ್ಟೊಂದು ತೊಂದರೆ ತಗೊಳಕ್ ಹೋದ್ರಿ? ಏನು ಮನೆ ಐತಿತ್ತಿಲ್ವಾ? ಊರೊಳಗೊಂದು ಮನೆ ಇತ್ತು, ನೀವು ಈಗ ಹೊಸ ಮನೆ ಕಟ್ಟಿದ್ರಿ, ಸಾಕಾಗದಪ್ಪ. ಅಯ್ಯೋ ಸುಮ್ಮನಿರು, ನಿಮ್ಮ ಜಯಣ್ಣ ಕತೆ ಒಳ್ಳೆ ಕುಂದ್ಬಿಟ್ಟೆ ಮನೆ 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 ಅನ್ಕೊಂಡು. ಈಗ ತಗೊಬಿಟ್ವಾ. ಈಗ ಹೊಸಿ ಹಿಂಸೆ ಆಗಿಲ್ಲ, ಖರ್ಚು ಕಾಸಿಲ್ಲ ಕಣ್ಮಗ. ಎಲ್ಲನೂ ಮನೆ ಮೇಲೆ ಬಂಡವಾಳ ಹಾಕ್ಬಿಟ್ಟು ಕುಂತೀವಿ. ಅವರು ಸೂರ್ಯಚಂದ್ರ ಅವರು ಅಷ್ಟೇ, ಅವರು ಏನತ್ತಾಗೆ ಬ್ಯಾಡ ಬೇಡ ಅಂದ್ರು ತಕೊಂಡ್ರು ತಕೊಂಡ್ರು ಅಂತಾರೆ. ಈಗ ಅವ್ರ ಒಳ್ಳೇದ್ ಕಲ್ವ ಮಗ ನಾವು ಮಾಡಿದ್ದು ಅರ್ಥನೇ ಮಾಡ್ಕೊಳಕಿಲ್ಲ ನಮ್ಮ ಮಕ್ಕಳು. ಅಚ್ಚುಕಟ್ಟಾಗಿರ್ಲಿ ನಮ್ಮ ಮಕ್ಕಳು ಅಂತ ನಾವು ಮಾಡಿದ್ದು. ಅವಶ್ಯಕತೆ ಇದ್ದಿತ್ತಿಲ್ಲ ಕಣ ಎಸದಕ್ಕ, ನೀನು ಏನಾರು ಅನ್ಕೋ, ಒಂಚೂರು ಅವಶ್ಯಕತೆ ಇದ್ದಿತ್ತಿಲ್ಲ. ಮನೆ ಇಲ್ದವ್ರು ಹೆಂಗಾರು ತೊಂದರೆ ತಗೋಬೋದಾಗಿತ್ತು ಕನಕ. ಮನೆ ಇತ್ತಲ್ಲ, ಮನೆ ಇರೋದ್ರ ಮೇಲೆ ಯಾಕೆ ನೀವು ಒಂದಲ್ಲ ಅಂತ ಎರಡು ಮನೆ ಇದ್ದು ನಿಮ್ಮ ಹಳೆ ಟಿ ಹೊಸಿ ಚೆನ್ನಾಗಿತ್ತ, ಅದನ್ನ ಬೇರೆ ಯಾಕೆ ಮಾರಕ್ಕೆ ಹೋದ್ರಿ? ನಿಮ್ಗೂ ಬುದ್ಧಿ ಇಲ್ಲ ನಿಮಗೆ. ಅಯ್ಯಪ್ಪ, ಕಲ್ನಂಗಿತ್ತು ಮನೆ, ಹೊಸಿ ಚೆನ್ನಾಗಿತ್ತಕ್ಕ. ನಿಮ್ಮ ಹೊಸ ಮನೆಗಿಂತ ತಾರಸಿ ಮನೆ ಅದೊಂದು ಬಿಟ್ರೆ ನಿಮ್ಮ ತಾರಸಿ ಮನೆಗಿಂತಲೂ ಹಳೆ ಮನೆನೇ ಚೆನ್ನಾಗಿರ್ತಿದ್ದು. ಅಂತೆ ಮನೆ ಹೋಗ್ಬಿಟ್ಟು ಕಳೆದ್ರಲ್ಲಕ್ಕ, ನನಗಂತೂ ಭಾಳ ಹೊಟ್ಟೆ ಉರಿತದೆ ಕಣವ. ಕಾಣೆ ಕಣ್ ಪದ್ಮು, ಕಾಣೆ. ನನಗಂತೂ ತಲೆ ಕೆಟ್ಟೋದಂಗೆ ಆಯ್ತದೆ ಕಣ್ ಪದ್ಮು. ಅಲ್ಲ ಕಣೆ ಸದಕ್ಕ, ಹಳೆ ಮನೆ ಯಾಕೆ ತಕೊಂಡ್ರು ಯಾರವ? ಅಲ್ಲ, ನಿಮ್ಮ ಬಾಬಾರು ಮೈಸೂರಲ್ಲಿ ಇರೋದಲ್ವಾ, ಅವ್ರು ಯಾಕೆ ಹಳೆ ಮನೆ ತಕೊಂಡ್ರು? ಏ, ವಾಡ್ಸ್ಬಿಟ್ಟು ತಾರಸಿ ಮನೆ ಕಟ್ಸಾರಂತೆ ಕಣ್ಮಗ. ಓ, ತಾರಸಿ ಮನೆ ಕಟ್ಸಾರಂತ? ಹ್ಞೂ, ತಾರಸಿ ಮನೆ ಕಟ್ಸಾರಂತೆ. ಓ, ಕಟ್ಸ್ಕೊಳ್ಳಿ ಸುಮ್ಕಿರು. ಅವ್ರೇ ಜಾಸ್ತಿ ಅಕ್ಕ ಅವ್ರ ಹೆಂಡತಿ ಏನು ಇಲ್ಲಿ ಬರೋಕಿಲ್ಲ ಅಲ್ವಾ? ಏ, ಅವಳು ಎಲ್ಲಿ ಮಾಡಿದಳು ಅವ್ರಿಗೆ? ಒಂದ್ ದಿವ್ಸ ಅವ್ರಿಗೆ ಏನು ಒಂದ್ ದಿವ್ಸ ಇಟ್ನು ಇಕ್ಕಿಲ್ಲ. ಮದ್ವೆ ಆದ್ಮೇಲೆ ಅಲ್ಲೇ ಹೋಗಿ ಸೇರ್ಕೊಂಡ್ರು. ನಮ್ಮ ಮದ್ವೆ ಅದಕ್ಕೆಲ್ಲ ಅಲ್ಲೇ ಇದ್ರು, ಮೈಸೂರಲ್ಲೇ ಕೆಲ್ಸಕ್ಕೆ ಹೋಗ್ಕೊಂಡು ನಮ್ಮ ಬಾವ ಅಲ್ಲೇ ಇದ್ರು. ಅವಳು ಹಂಗೆಲ್ಲ ನೋಡ್ಕೊಳಕಿಲ್ಲ. ಒಂದ್ ದಿವ್ಸಲುವೆ ಅಮ್ಮನ ನಮ್ಮ ಅತ್ತೆ ಏನು ನೋಡ್ಕೊಂಡಿದ್ದಾಳೆ ಇವಳು. ನೋಡಕ್ ಮಾತ್ರ ಹುಸಿ ಚೆನ್ನಾಗಿಲ್ಲ ಅಕ್ಕ. ಜಾತ್ರೆಗೆ ಬತ್ತಾಳಲ್ಲ, ವರ್ಷಕ್ಕೊಂದ್ಸತ್ ಬತ್ತಾಳಲ್ವ? ಹ್ಞೂ, ಜಾತ್ರೆ ಹಬ್ಬಕ್ಕೆ ವರ್ಷಕ್ಕೊಂದ್ಸತ್ ಬತ್ತಾಳೆ ಕಣವ ಅಷ್ಟೇ. ಇನ್ನು ಅದಾದ್ಮೇಲೆ ಬರೋಕಿಲ್ಲ. ವರ್ಷಕ್ಕೊಂದ್ಸತ್ ಬಂದು ಹೋಯ್ತಾಳ ಅಷ್ಟೇ, ಇನ್ನಂತೂ ಬರೋಕಿಲ್ಲ. ಸುಖವಾಗಿ ಸೇರ್ಕೊಂಡ್ಲು ಒಟ್ಟಿಗೆ. ಯಾವೋ ಚೆನ್ನಾಗಿರ್ಲಿ ಸುಮ್ಕಿರಕತ್ತಾಗೆ. ಅವ ಅಮ್ಮನ ಒಯ್ಯಿ ನೋಡಕ್ಕಿಲ್ಲ ಅನ್ನೋದೊಂದೇ ಬೇಜಾರು. ಪಾಪ ನಿಮ್ಮ ಮಾವನ್ಗೆ ಯಾವಾಗಲೂ ಬೇದಿ ಆದಂಗೆ ಅಲ್ವಾ? ಹ್ಞೂ, ಅವ್ರಿಗೆ ಯಾವಾಗಲೂ ಬೇದಿನಿ. ಬಂದಿಲ್ಲ ಕೈಲಿಗೆ. ಏನ್ ಮಾಡಕ್ ಮಗ ಇಲ್ಲಿ? ಅವ ಹಿಂಗೆ ಬೇದಿ ಆಯ್ತಾ ಇರ್ತದಲ್ಲ. ಅವ ಹಿಂಗೆ ಆಮೇಲಿಂದ ಬಾತ್ರೂಮ್ ಕೂತ್ಕೊಳಕಿಲ್ಲ ನಮ್ಮ ಮಾವ. ಕುಂತ್ಕೊಂಡ್ರೆ ತಾನು ನೀರು ಪಾರ ಹಾಕಕ್ ಬಂದದ, ಅವಕ್ಕೆ ಈ ಥರ ಗೆಡ್ಸ್ಬಿಡ್ತವೆ ಆಮೇಲೆ ಮನೆಯಲ್ಲೂ. ಅದಕ್ಕೆ ಅವ್ರು ಹೇಳೋರೆ. ಆಮೇಲೆ ದೊಡ್ಡಪ್ಪನು ದೊಡ್ಡವನು ಕರ್ಗೆರ್ದ್ಬಿಟ್ಟು ನೀನು ಅಂತ. ನಿಮ್ಮ ಜಯಣ್ಣೆ ಇಲ್ಲಿ ಯಾರನ್ನು ಕರ್ಕ ಬರೋಕಿಲ್ಲ ಕಣ್ಮಗ ನಾವು. ಸುಮ್ಮನೆ ಅವ್ರು ಸೂರ್ಯಚಂದ್ರನ ಇರ್ತೀರನ ಅಚ್ಚುಕಟ್ಟಾಗಿ ನೋಡ್ಕೊಂಡಿರ್ತೀವಿ ಅಂದರೆ ಇಲ್ಲಿ ಬಿಡ್ತೀವಿ, ಇಲ್ಲಾಂದ್ರೆ ಯಾರು ಇರಕ್ಕಿಲ್ಲ, ಸುಮ್ಮನೆ ಬೀಗ ಹಾಕೊಂಡಿರ್ತೀವಿ. ಬಾಡಿಗೆ ಕೊಟ್ಟಿರ್ತಾನೆ, ಚೆನ್ನಾಗಿ ಮಡ್ಗಾರ ಮಗ ಇದನ್ನ ಮನೆ ಅದ್ಗೆರ್ಸ್ಬಿಡ್ತಾರೆ. ಅಯ್ಯೋ, ಅದೇ ಒಂದು ಏತ್ನೆ ಆಗ್ಬಿಟ್ಟದೆ, ಬಾಡಿಗೆ ಕೊಟ್ಟಿರ್ತಾನೆ, ಇದನ್ನ ಕ್ಲೀನಾಗಿ ಮಡಿಕೊಂಡಂಗೆ ಆಯ್ತಾ ಅಂತ. ಅಲಕನೆ ಎಸೋದಕ್ಕ ಮತ್ತೆ ಇನ್ಯಾಕೆ ತಕೊಂಡ್ರಿ ನೀವು ಮನೆಯ? ನೀವು ಇರಂಗಿಲ್ಲ, ಬಾಡಿಗೆ ಕೊಡಂಗಿಲ್ಲ, ಇನ್ಯಾಕ ತಕೊಂಡ್ರಿ ಮತ್ತೆ? ನೀವು ಸರಿಯಾದವರು ಬಿಡು. ಅಲಕನಕ ಈ ಆ ಪಾಟಿ ದುಡ್ಡು ಕೊಟ್ಟಿಲ್ಲ ತಕೊಳ ಬದ್ಲಿಗೆ ಎಲ್ಲಾರು ಹೊಲಗಿಲ್ಲ ತಕೊಂಡಿರ ಆಯ್ತಿತ್ತಿಲ್ಲ ನೀವು. ಅದನ್ನ ಕಂಡೆ ಕನಕ, ನಮ್ಮ ಅಟ್ಟಿಯವರು ಬೇಡ ಅಂದಿದ್ದು. ಮೊದಲು ಅಣ್ಣ ನಮ್ಮ ಮನೆ ತಕ ಬರೀತಾರ ಗೋಪಾಲಣ್ಣ ಕೇಳಕ್ಕೆ ಅನ್ಬಿಟ್ಟು, ಆಗ ಅವ್ರು ಬೇಡ ಅನ್ನಿಲ್ವಾ? ಅದಕ್ಕೆ ನಮ್ಮ ಮನೆಯವರು ಸುಮ್ಮನೆ ಹೊಲದ ಮೇಲೆ ಬಂಡವಾಳ ಹಾಕದ ಅನ್ಬಿಟ್ಟು ಹೊಲ ತಕೊಂಡಿದ್ದು. ಇಲ್ಲಾಂದ್ರೆ ತಕತಿತ್ತ. ಅಯ್ಯೋ, ಏನು ಹೊಲ ಏನಿಲ್ವ ಮಗ ನಮ್ಗೆ? 10 ಎಕರೆವೇ, ಏನು ಮಾಡಕ್ ಹೊಲ? ಹೊಲ ಅವಶ್ಯಕತೆ ಇಲ್ಲ ಕಣ್ ಮಗ ನಮ್ಗೆ. ಎಷ್ಟು ಕಟ್ಬೇಕಾಗ ಲೋನ? ತಿಂಗ್ಳಿಗೆ 20,000 ಕಟ್ಬೇಕನ್ ಮಗ. ಮತ್ತೆ ಹೆಂಗ್ ಮಾಡಿ? ಇನ್ ಹೆಂಗ್ ಮಾಡವ? ಸೂರ್ಯಚಂದ್ರ ಇಬ್ರು 10,000 ತಂದು ಕೊಡ್ತಾರೆ, ಕಟ್ಕೊಂಡು ಹೋಗ್ಬೇಕು ಅಂತ ಹೇಳಿವಿ. ಇನ್ನೇನು ಅವ್ರಿಗಲ್ವಾ, ಇನ್ನೇನು ಬೇರೆಯವ್ರಿಗೆ ಯಾರು ಕೊಡ್ತಾ ಇದಾವ, ಅದಕ್ಕೆ ಕಟ್ಕೋಬೇಕು ನೀವು ಅಂದ್ಬಿಟ್ಟು ಹೇಳಿವಿ ಕಣ್ ಮಗ. ಸರಿ ಕನಕ, ಆಯ್ತು. ಅಯ್ಯೋ, ಹೋಯ್ತೀನಿ ನಾನುವೆ, ಫೋನ್ ಮಾಡಿದ್ರ ಅವರು. ಅಯ್ಯೋ, ಊಟ ಮಾಡ್ಕೊಂಡು ಹೋಗುವ ಇರು. ಅಯ್ಯೋ, ಬೇಡ ಕನಕ, ಬೇಡಕ, ಸುಮ್ಕಿರು. ನಾನು ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಫೋನ್ ಮಾಡಿ ಹಂಗನ್ನು ಹೊಸ ಮನೆಗೆ ಬಂದು ನೋಡ್ಕೊಂಡು ಹೋಗ್ಲಿ ನಿಮ್ಮ ಅಣ್ಣ ನಿಮ್ಮ ಅತ್ಕೆನುವೆ. ನೋಡಕ, ಯಾವತ್ತಿದ್ರು ದುಡ್ಡೇ ಮುಖ್ಯ, ಅಂತಸ್ತನೇ ಮುಖ್ಯ ಅಂತ ಅನ್ಕೊಬಿಡ್ದು ಕಣಕ. ಫೋನ್ ಮಾಡಿ ಹೇಳು. ಅಯ್ಯೋ, ನಾನೇ ಫೋನ್ ಮಾಡಣೆ? ಇದೊಳ್ಳೆ ಸರಿ ಆಯ್ತು, ಮಾಡಕ್ಕಿಲ್ಲ ಕನ್ಪದ್ಮ, ನಾನು ಮಾಡಕ್ಕಿಲ್ಲ. ಅವರೇ ಒಂದು ಮಾತು ಕೇಳಿಲ್ಲ, ಮನೆ ತಕತ್ತಿದ್ದಿ ಅಂತಲ್ಲ ಏನು ಅಂತ ಒಂದು ಫೋನ್ ಮಾಡಿ ಕೇಳಿಲ್ಲ. ನಾನೇ ಫೋನ್ ಮಾಡನೆ? ನಾನ್ಯಾಕೆ ಮಾಡನೆ? ಫೋನು ಗಿನ ನಾನು ಮಾಡಕ್ಕಿಲ್ಲ ಕಣ್ಮಗ, ಯಾರು ಹೇಳಿದ್ರು ಅಷ್ಟೇ. ಸರಿ ಬಿಡಕ್ಕ, ನಿನ್ನ ಇಷ್ಟ. ಸರಿ, ಊಟನಾರು ಮಾಡಿವೆ ನಡಿ. ಬ್ಯಾಡಕ್ಕ. ಹಲೋ.
ಒಲೆ ಎಲ್ಲಿದಿ?
ಯಸದಕ್ಕರ್ ಮನೆ ಇವನಿ.
ಓ ಸರಿ ಸರಿ, ಬಾಯ್ಲಿ ಹೊರ್ಗಡೆಗೆ ಆಟೋದ ನಿಲ್ಸ್ಕೊಂಡು ನಿಂತೀನಿ ಇಲ್ಲಿ.
ಅಯ್ಯೋ ಬನ್ನಿ ಮಗ, ಬರಕ್ಕೆ ಟೀನಾರು ಕಾಯಿಸ್ತೀನಿ ರೀ. ನೋಡಿ ಇಲ್ಲಿ ಯಸದಕ್ಕ ಟೀ ಟೀ ಮಡ್ಗದಂತೆ ಬರಕ್ಕೆ ಹೇಳ್ತದೆ.
ಏ ಇಲ್ಲಕದ್ ಬಾ, ಲಗೇಜ್ ಜಾಸ್ತಿ ಇವೆ, ಅಲ್ಲೆಲ್ಲ ನಿಂತ್ಕೊಂಡು ನಿಂತ್ಕೊಳಕ್ಕಾಕಿಲ್ಲ ಬಲೆ.
ಹ್ಞೂ ಸರಿ ಆಯ್ತು, ಬತ್ತೀನಿ. ಹೊರಗಡೆ ಇದ್ದೀರಾ?
ಹ್ಞೂ, ಹೊರ್ಗಡೆ ಇವ್ನಿ.
ಸರಿ ಬತ್ತೀನಿ ರೀ, ಮತ್ತೆ ಬತ್ತೀನಿ ಬತ್ತೀನಿ ರೀ.
ಹ್ಞೂ, ಸರಿ ಸರಿ ಬಾ.
ಹಾಂ ಸರಿ ಸರಿ ಆಯ್ತು, ಮಡಗಿ ಬರ್ತೀನಿ. ಹೆಸರಕ್ಕ ಬರ್ತೀನಿ ಕಣಕ. ಅಯ್ಯೋ ಪದ್ಮ, ಟೀ ಕಾಫಿ ಏನು ಕುಡಿನಿಲ್ಲ? ಅಯ್ಯೋ ಏನು ಬೇಡ ಕಣಕ. ಕರಿ ನಿನ್ ಗಂಡನ, ಟೀ ಕಾಫಿ ಏನೋ ಕುಡ್ಕೊಂಡು ಹೋಗಿರಂತೆ. ಇಲ್ಲ ಇಲ್ಲ, ಬೇಡ ಬೇಡ ಅಕ್ಕ, ಹೋಯ್ತೀವಿ ಕತೆ. ಅವರು ಆಟೋದಲ್ಲಿ ತರಕಾರಿಯನ್ನು ಏರ್ಕೊಬಿಟ್ಟಾರ, ತಿರ್ಗಾಲ್ ನೀನು ಸುಟ್ಟು ಬಂದ್ರೆ ತೊಂದರೆ ಆಯ್ತದೆ ಅಂತ ಅಂತಾವ್ರೆ ಕತೆ ಅಕ್ಕ. ಬರ್ತೀನಿ ಬಾ. ಯಾವಾಗ ಬರ್ತೀವಿ ಊರಿಗೆ? ಸಂಜೆ ಹೊತ್ತು ಬರ್ತೀವಿ ಕಣ್ ಮಗ. ಸರಿ ಕಣ್ರಕ್ಕ, ಆಯ್ತು ಬನ್ನಿ ಮತ್ತೆ. ಹ್ಞೂ ಸರಿ ಆಯ್ತು. ಊರಿಗೆ ಹೋಯ್ತೇನೆ ನಾಳೆಗೆ. ನಿಂಗೆ ಅಮ್ಮಂಗೆ ಏನಾರು ಹೇಳ್ಬೇಕಕ್ಕ? ನಾಳೆಗೆ ಯಾಕೆ ಹೋದಿ? ಅಯ್ಯೋ ಹೋಗ್ಬಿಟ್ಟು ಬರ್ತೀನಿ ಅಕ್ಕ, ಯಾಕೋ ಊರು ನೋಡಂಗೆ ಆಗ್ತದೆ ನನಗೆ. ಹ್ಞೂ ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊ ಬರೋದಂತ ಹೋಯ್ತೇವನಿ. ಏನಾರು ಹೇಳ್ಬೇಕಾ? ಏನು ಹೇಳಿ ಏನು ಹೇಳಿ ಮಗ? ಅಲ್ಲ ಕನ್ನ ಪದ್ಮ, ಈಗ 10 ಲಕ್ಷ ಕೊಟ್ಬಿಟ್ಟಿದ್ರೆ ನಮಗೆ ತೊಂದರೆನೇ ಆಯ್ತಿತ್ತಿಲ್ಲ ಗೊತ್ತಾ? ಎಲ್ಲ ಸಮಸ್ಯೆ ಸರಿಯಾಗೋದು. ಮನೆ ಮೇಲೆ ಲೋನು ತಗೊಳಕ್ ಹಿಂಗಿತ್ತಿತ್ತಿಲ್ಲ, ಏನೂ ಇಲ್ಲ ಕಣ್ ಪದ್ಮ. ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಪದ್ಮ. ಹಾಂ, 10 ಲಕ್ಷಕ್ಕೆ ಎಷ್ಟು ವನವಾಸ ಕುಂತೀವಿ ಗೊತ್ತಾ ನಾವು? ಮನೆ ಮೇಲೆ ಲೋನ್ ತಗೊಂಡಿದ್ರು ನಮ್ಮ ಸಮಸ್ಯೆ ಬಗೆಹರಿತಿಲ್ಲ. ಇನ್ನು 10 ಲಕ್ಷದ ಪ್ರಾಬ್ಲಮ್ಮು ಅದು ನಮ್ಮ ಅವ್ವ ಏನಾರು ಕೊಟ್ಬಿಟ್ಟಿದ್ರೆ ಪ್ರಾಬ್ಲಮ್ಮು ತೊಂದರೆ ಎಲ್ಲ ಸರಿ ಆಯ್ತಿತ್ತಿಲ್ವಾ? ಏನು ಏನು ತಿನ್ಕೊಂಡು ಉಣ್ಕೊಂಡು ಓದ್ಕೊಂಡು ಓಡೋಗ್ಬಿಡ್ತಾರೆ ನಂಗೆ ಆಡ್ಬಿಟ್ಲು ನಮ್ಮವ್ವ. ಅಯ್ಯ ಸುಮ್ಮನಿರು, ಯಾವತ್ತೂ ಒಳ್ಳೇದು ಬಯಸ್ಬೇಕು ಹೊರ್ತು ಬದುಕ್ತಾರೆ ಮಕ್ಕಳು ಅಂದ್ರೆ ಸಪೋರ್ಟ್ ಮಾಡಬೇಕು, ಹಿಂಗಾಡೋದಲ್ಲ. ಏನಾದ್ರು ಮಾಡ್ಕೊಳ್ಳಿ, ಅವಳು ಬರೀ ಏನು ನೋಡಕ್ ಬರೋನೆ. ನಮ್ಮದೇ ಆಸ್ಕ ಓಸ್ಕೊಳ್ಳೋಷ್ಟು ಸಮಸ್ಯೆ ಇದೆ, ಅದ್ರ ಮಧ್ಯದಲ್ಲಿ ಅವೆಲ್ಲ ಯಾಕೆ ಮಗ? ಅಯ್ಯೋ ಹಂಗಂದ್ರೆ ಅದಕ್ಕ ಬಾ ಸುಮ್ಮನೆ ನೀನು. ಇಲ್ಲ ಕಣ್ ಮಗ, ನಾನು ಈಗ ಬರಕಿಲ್ಲ ಕತೆ, ಹೋಗ್ಬಿಟ್ಟು ಬಾ. ಏನೂ ಇಲ್ಲ, ಏನು ನಾನು ಹೋಗಿದೆ ಅಂತಾನೆ ಹೇಳ್ಬೇಡ ನೀನು. ಸರಿ ಕನಕ, ಆಯಿತು, ಹೋಯ್ತು ಬರ್ತೀನಿ ಮತ್ತೆ. ಹ್ಞೂ ಸರಿ ಕಣ್ ಪದ್ಮ, ಹೋಗ್ಬಿಟ್ಟು ಬಾ. ಊಟ ಮಾಡುವಂದ್ರೆ ಊಟನೂ ಮಾಡಿಲ್ಲ ನೀನು. ಬೇಡ ಕತೆ ಯಾಕೆ, ಬರ್ತೀನಿ ಸುಮ್ಕೆ. ಹ್ಞೂ ಸರಿ ಕಣ್ ಪದ್ಮ, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.